ಚಿಯರ್ ಲೀಡರ್ಗಳ ಸಂಬಳದ ಬಗ್ಗೆ ನೀವು ಕೇಳಿರುವ ಮಾಹಿತಿಯೂ ಸರಿಯಾಗಿದೆ. ಐಪಿಎಲ್ನಲ್ಲಿ ಚಿಯರ್ ಲೀಡರ್ಗಳು ಪಂದ್ಯದುದ್ದಕ್ಕೂ ತಮ್ಮ ತಂಡವನ್ನು ಹುರಿದುಂಬಿಸುತ್ತಾರೆ ಮತ್ತು ಪ್ರೇಕ್ಷಕರನ್ನು ರಂಜಿಸುತ್ತಾರೆ. ಅವರ ಸಂಭಾವನೆಯ ಕುರಿತು ಹಲವರಿಗೆ ತಿಳಿದಿಲ್ಲದಿರುವುದು ಸಹಜ. ನೀವು ನೀಡಿದ ಮಾಹಿತಿಯ ಪ್ರಕಾರ ಐಪಿಎಲ್ ಚಿಯರ್ ಲೀಡರ್ಗಳು ಸೀಸನ್ಗೆ ಕನಿಷ್ಠ 5 ಲಕ್ಷ ರೂಪಾಯಿಗಳನ್ನು ಗಳಿಸುತ್ತಾರೆ. ಇದು ಅವರ ಮೂಲ ವೇತನವಾಗಿದ್ದು, ತಂಡ ಮತ್ತು ಅವರ ಪ್ರದರ್ಶನದ ಆಧಾರದ ಮೇಲೆ ಬದಲಾಗಬಹುದು. ಪ್ರತಿ ಪಂದ್ಯದ ವೇತನದ ಬಗ್ಗೆ ನೀವು ತಿಳಿಸಿರುವ ವಿವರಗಳು ಹೀಗಿವೆ. ಕೋಲ್ಕತ್ತಾ ನೈಟ್ ರೈಡರ್ಸ್, ಕೆಕೆಆರ್, ಪ್ರತಿ ಪಂದ್ಯಕ್ಕೆ ಸುಮಾರು 25,000 ರೂಪಾಯಿ, ಅತಿ ಹೆಚ್ಚು ಎಂದು ಹೇಳಲಾಗಿದೆ. ಮುಂಬೈ ಇಂಡಿಯನ್ಸ್ ಪ್ರತಿ ಪಂದ್ಯಕ್ಕೆ ಸುಮಾರು 20,000 ರೂಪಾಯಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಆರ್ಸಿಬಿ, ಪ್ರತಿ ಪಂದ್ಯಕ್ಕೆ ಸುಮಾರು 20,000 ರೂಪಾಯಿ. ರಾಜಸ್ಥಾನ ರಾಯಲ್ಸ್ ಪ್ರತಿ ಪಂದ್ಯಕ್ಕೆ ಸುಮಾರು 15,000 ರೂಪಾಯಿ. ಚೆನ್ನೈ ಸೂಪರ್ ಕಿಂಗ್ಸ್, ಸಿಎಸ್ಕೆ, ಪ್ರತಿ ಪಂದ್ಯಕ್ಕೆ ಸುಮಾರು 12,000 ರೂಪಾಯಿ. ಸನ್ ರೈಸರ್ಸ್ ಹೈದರಾಬಾದ್ ಪ್ರತಿ ಪಂದ್ಯಕ್ಕೆ ಸುಮಾರು 12,000 ರೂಪಾಯಿ. ದೆಹಲಿ ಕ್ಯಾಪಿಟಲ್ಸ್ ಪ್ರತಿ ಪಂದ್ಯಕ್ಕೆ ಸುಮಾರು 12,000 ರೂಪಾಯಿ. ಪಂಜಾಬ್ ಕಿಂಗ್ಸ್ ಪ್ರತಿ ಪಂದ್ಯಕ್ಕೆ ಸುಮಾರು 12,000 ರೂಪಾಯಿ. ನೀವು ಗಮನಿಸಿದಂತೆ ವಿಭಿನ್ನ ಫ್ರಾಂಚೈಸಿಗಳು ತಮ್ಮ ಚಿಯರ್ ಲೀಡರ್ಗಳಿಗೆ ವಿಭಿನ್ನ ವೇತನವನ್ನು ನೀಡುತ್ತವೆ. ಅಲ್ಲದೆ ನೀವು ಉಲ್ಲೇಖಿಸಿರುವಂತೆ ಈ ಅಂಕಿಅಂಶಗಳು ಹಿಂದಿನ ಸೀಸನ್ಗಳ ಅಂದಾಜಿನ ಮೇಲೆ ಆಧಾರಿತವಾಗಿವೆ ಮತ್ತು ಪ್ರತಿ ವರ್ಷವೂ ಬದಲಾಗುವ ಸಾಧ್ಯತೆ ಇರುತ್ತದೆ. ಒಟ್ಟಾರೆಯಾಗಿ ಐಪಿಎಲ್ ಚಿಯರ್ ಲೀಡರ್ಗಳು ತಮ್ಮ ಪ್ರದರ್ಶನಕ್ಕಾಗಿ ಉತ್ತಮ ಸಂಭಾವನೆಯನ್ನು ಪಡೆಯುತ್ತಾರೆ ಎನ್ನಬಹುದು. ಇದು ಕೇವಲ ನೃತ್ಯ ಮಾತ್ರವಲ್ಲದೆ ಕ್ರೀಡಾಂಗಣದಲ್ಲಿ ಉತ್ಸಾಹವನ್ನು ಕಾಪಾಡುವ ಮತ್ತು ಪ್ರೇಕ್ಷಕರನ್ನು ರಂಜಿಸುವ ಅವರ ಪ್ರಯತ್ನಕ್ಕೂ ಸಿಗುವ ಮನ್ನಣೆ ಎಂದು ಹೇಳಬಹುದು.